Hi friends, welcome to my YouTube channel. ದಿನಕ್ಕೊಂದು ಕತೆಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತಿನ ಕತೆ ಏನಪ್ಪ ಅಂದರೆ, ಕಾಲವನ್ನು ಕಳಚಿಕೊಂಡವನ ಕತೆ. ಒಂದು ಹಳ್ಳಿ ಇತ್ತು. ಅಲ್ಲಿ ರಾಮು ಎಂಬ ಒಬ್ಬ ಹುಡುಗ ಇದ್ದ. ಅವನು ಸಿಕ್ಕಾಪಟ್ಟೆ ಸೋಮಾರಿ. ದಿನವಿಡೀ ಫೋನ್ ನೋಡಿ ದಿನ ಕಳೆಯುತ್ತಾ ಇದ್ದ. ನಾಳೆ ಮಾಡ್ತೀನಿ ಅಂತ ಎಲ್ಲ ಕೆಲಸವನ್ನು ಮುಂದೂಡ್ತಲೇ ಇದ್ದ. ಅವನ ತಂದೆ ಪ್ರತಿದಿನ ಕ್ಷಣವನ್ನು ಉಳಿತಾಯ ಮಾಡಿ ಬೆಳಗಿನ ಜಾವದಿಂದಲೇ ಹೊಲಕ್ಕೆ ಹೋಗಿ ಕೆಲಸ ಮಾಡುತ್ತಿದ್ದ. ಒಂದು ದಿನ ತಂಗಾಳಿ ಬೀಸುವ ಸಮಯದಲ್ಲಿ ರಾಮು ಎದೆಯ ಮೇಲೆ ಕೈ ಹಾಕಿಕೊಂಡು ಹೊಲದ ಬದಿಯಲ್ಲಿರುವ ಮರದ ಕೆಳಗೆ ಕೂತು ಮೋಡಗಳನ್ನು ನೋಡಿ ಯೋಚಿಸುತ್ತಿದ್ದ. ಅವನ ಹತ್ತಿರ ಒಬ್ಬ ಹಳೆಯ ತಾತನೊಬ್ಬ ಬಂದು ಕೂತ್ಕೊಂಡು, ಏನಪ್ಪ ರಾಮು, ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾನೆ. ರಾಮು, ಏನು ತಾತ, ಸಮಯವೇ ಸಾಕಾಗೋಲ್ಲ, ಜೀವನದಲ್ಲಿ ಏನೂ ಸಾಧನೆ ಆಗುತ್ತಿಲ್ಲ. ಅದಕ್ಕೆ ತಾತ ಹಾಸ್ಯದಿಂದ, ನಿನ್ನ ಕಾಲ ನಿನ್ನ ಕೈಯಲ್ಲೇ ಇದೆ ಮಗ, ನೀನೇ ಅದನ್ನು ಕಳೆದುಕೊಂಡು ಜೀವಮಾನ ವ್ಯರ್ಥ ಮಾಡ್ತಾ ಇದೀಯಾ ಅಂತ ಹೇಳ್ತಾನೆ. ಅವನು ಚಿಂತನೆಯಿಂದ ನೋಡಿದ. ತಾತ ಆತನಿಗೆ ಹಳೆಯ ಗಂಟೆಯೊಂದನ್ನು ತೋರಿಸುತ್ತಾ ಹೇಳಿದ, ಈ ಗಂಟೆಯೇ ನೋಡು, ಇದು ನಿಲ್ಲೋದಿಲ್ಲ, ಆದರೆ ನಿನ್ನ ಸಮಯವನ್ನು ನೀನೇ ಹರಣ ಮಾಡುತ್ತಿದ್ದೀಯಾ. ಪ್ರತಿದಿನ ಬೆಳಗ್ಗೆ ಎದ್ದು ಇವತ್ತು ಏನು ಕಲಿಯಬೇಕು, ಏನು ಮಾಡಬೇಕು ಅಂತ ನಿಂತ್ಕೊಂಡು ನೋಡಿದ್ರೆ ಸಮಯ ನಿನ್ನ ಕೈಗೆ ಬರುತ್ತದೆ. ಆಮೇಲೆ ರಾಮು ತಾತನನ್ನು ಕೇಳಿದ, ನಾನು ಈಗಾಗಲೇ ಕಾಲವನ್ನು ಹಾಳು ಮಾಡಿಕೊಂಡಿದ್ದೇನೆ ತಾತ, ಈಗೇನು ಮಾಡಲಿ? ಅದಕ್ಕೆ ತಾತ ಸೊಂಟದ ಮೇಲೆ ಕೈ ಇಟ್ಕೊಂಡು ನಗುತ್ತಾ ಹೇಳ್ತಾನೆ, ಒಳ್ಳೆಯ ಸಮಯಕ್ಕೆ ಯಾವಾಗಲೂ ಪ್ರಾರಂಭವಿಲ್ಲ ಅಂತ ಹೇಳೋದು ಮೋಸದ ಮಾತು. ಇಂದು ಈ ಕ್ಷಣದಿಂದ ಆರಂಭ ಮಾಡು, ಒಂದು ಕೆಲಸವನ್ನು ಮುಗಿಸು, ಬೆಳಗಿನ ಜಾವ 10 ನಿಮಿಷ ಓದು, ದಿನಕ್ಕೆ 1 ಗಂಟೆ ಯಾವುದಾದರೂ ಹೊಸದನ್ನು ಕಲಿ, ಆ ಸಮಯವೇ ನಿನ್ನ ಜೀವನವನ್ನು ಉಳಿಸುತ್ತೆ. ಆ ದಿನದಿಂದ ರಾಮು ದಿನಕ್ಕೆ 10 ನಿಮಿಷ ಓದುವ ಅಭ್ಯಾಸವನ್ನು ಶುರು ಮಾಡಿದ. ಮೊದಲು ಕಷ್ಟವಾಯಿತು, ಆದರೆ ದಿನೇ ದಿನೇ ಅವನಿಗೆ ಸಮಯವನ್ನು ಬಳಸುವ ಪಾಠ ಕಲಿತುಕೊಳ್ಳಲಾಯಿತು. ಆತನ ಜೀವನದಲ್ಲಿ ನಿಧಾನವಾಗಿ ಬದಲಾವಣೆಗಳು ಬಂತು. ಆತನ ಸಮಯ ನಿಖರವಾಗಿ ಬಳಸಿದಾಗ ಆತನಿಗೆ ಕೆಲಸ, ಆತನಿಗೆ ಮಾನ್ಯತೆ, ಆತನಿಗೆ ನೆಮ್ಮದಿ ಸಿಕ್ಕಿತು. ಕಾರಣ, ಕಾಲವನ್ನು ಕಳಚಿಕೊಳ್ಳುವುದು ನಿಜವಾದ ಕಳ್ಳತನ. ಅದು ಯಾರಿಂದಲೂ ಆಗುವುದಿಲ್ಲ. ನಾವೇ ನಮ್ಮ ಕಾಲವನ್ನು ಕಳ್ಳತನ ಮಾಡುತ್ತೇವೆ. ಸೊ ಒಟ್ಟಾರೆ ಸಾರಾಂಶ ಏನಪ್ಪ ಅಂದರೆ, ಕಾಲವನ್ನು ಗೌರವಿಸಿ, ಕ್ಷಣಗಳನ್ನು ಕಳೆದುಕೊಳ್ಳದಿರಿ. ಕ್ಷಣ ಕ್ಷಣವೂ ಬೆಲೆ ಬಾಳುತ್ತದೆ. ಪ್ರತಿ ಕ್ಷಣ, ಪ್ರತಿ ನಿಮಿಷ, ಪ್ರತಿ ಕ್ಷಣವೂ ಬೆಲೆ ಬಾಳುತ್ತದೆ.
ಹಾಗೆ ನನಗೆ ಸಪೋರ್ಟ್ ಮಾಡಿ.
ಸೊ ಆದ್ದರಿಂದ ಸಮಯವನ್ನು ವ್ಯರ್ಥ ಮಾಡಬಾರದು. ಒಮ್ಮೆ ಕಳೆದುಕೊಂಡ ಸಮಯ ಮತ್ತೆ ಎಂದಿಗೂ ಬಾರದು. ಈ ಕತೆ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ಕತೆನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಗಾಯ್ಸ್. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಗಾಯ್ಸ್. ಇನ್ನೊಂದು ಕಥೆಯೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ ದಿನಕ್ಕೊಂದು ಕತೆ.